Hi friends, welcome to my mini vlog. ನಾನು ಮತ್ತು ನಮ್ಮ ಯಜಮಾನ್ರು ಸ್ವಲ್ಪ ಮನೆಗೆ ಐಟಮ್ಸ್ ತರಬೇಕಿತ್ತು, ಅದನ್ನು ತರೋಣ ಅಂತ ನಾನು ಮತ್ತು ನಮ್ಮ ಯಜಮಾನ್ರು ಹೊರಟ್ವಿ. ಹೊರಡ್ಬೇಕಾದ್ರೆ ರೋಡಲ್ಲಿ ನಾನು ಒಂದು ಪಾಪುನ ನೋಡಿದೆ. ನೋಡಿ, ಈ ಪಾಪು ಏನು ಮಾಡ್ತಿದೆ ಅಂದರೆ ಆ ಕಡೆ ಒಂದು ಈ ಕಡೆ ಒಂದು ಐಸ್ ಕ್ರೀಮ್ ಇಟ್ಕೊಂಡು ಈ ಥರ ಹೋಗ್ತಾಯಿತ್ತು. ನಾನದು ಪಾಪುನ ಮಾತಾಡಿಸ್ದೆ, ಅದು ಯಾರಿಗೆ ಅಂದರೆ ನನಗೆ ಮತ್ತು ನಮ್ಮ ಅಣ್ಣನಿಗೆ ಅಂತ ಹೇಳ್ದು. ಆಮೇಲೆ ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಹೋದ್ವಿ. ನಾನು ಹೋದ ಸಾರಿ ಹೋಗಿದ್ದಾಗ ಒಂದು ಡಿಸೈನ್ದು ಪಾತ್ರೆ ಇತ್ತು, ಅದೇ ಯಾವ ಕಡೆ ಇಕ್ಕಿದ್ರು ಅಂತ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಆದ್ರೂ ನೋಡ್ತಾ ಇದ್ದೆ, ಎಲ್ಲ ಕಡೆಯೂ ನೋಡಿದೆ, ಬಟ್ ಆ ಪಾತ್ರೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಿರಲಿಲ್ಲ. ನಮ್ಮ ಯಜಮಾನ್ರು ಬೈತಾಯಿದ್ರು, ಯಾವಾಗ ಹೋದ್ರೂ ಪಾತ್ರೆ ಅದು ಇದು ನೋಡ್ತಾ ಇರ್ತೀಯಾ ಅಂತ. ನಮ್ಗೆ ಹೆಣ್ಮಕ್ಳಿಗೇ ಆಲ್ಮೋಸ್ಟು ಅದೇ ಇಷ್ಟ ಅಲ್ವಾ, ಪಾತ್ರೆ ಅದು ಇದು, ಮನೆಗೆ ಏನು ಐಟಮ್ಸ್ ಬೇಕೋ ಅದನ್ನೇ ನಾವು ತೊಗೊಳೋದು. ಹಾಗೆ ನಂಗೆ ಏನು ಬೇಕೋ ಅದನ್ನು ತೊಗೊಂಡು, ಮತ್ತು ನಮ್ಮ ಯಜಮಾನ್ರು ಟೀ ಶರ್ಟ್ಸು ಅದೆಲ್ಲ ನೋಡ್ತಾಯಿದ್ರು, ಅದೆಲ್ಲ ಏನು ಬೇಡ ಅಂದ್ಬಿಟ್ಟು ಬನಿಯನ್ಸ್ನ ತೊಗೊಂಡು ಬಂದರು. ನೋಡಿ, ಇದನ್ನು ತೊಗೊತೀನಿ ಅಂತ ಇಷ್ಟು ಐಟಮ್ ತೊಗೊಂಡು ಮನೆ ಕಡೆ ಹೊರಟ್ವಿ. ನೋಡಿ, ತುಂಬ ಬಿಸಿಲಿತ್ತು ಮನೆ ಕಡೆ, ಆದ್ರೂ ಬೈಕಲ್ಲಿ ಹೋಗಿದ್ವಲ್ಲ, ತುಂಬ ಸುಸ್ತೇ ಆಗೋಯಿತು. ಈ ಮನೆ ಕಡೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ಇಷ್ಟೊಂದು ಐಟಮ್ಸ್ನ ತೊಗೊಂಡು ಬಂದೆ ನಾನು ವಿಶಾಲ್ ಮಾರ್ಟಲ್ಲಿ. ನನಗೆ ಅಂತ ಏನು ತೊಗೊಂಡಿಲ್ಲ, ಮನೆಗೆ ಏನೇನು ಬೇಕೋ ಅದನ್ನು ಮಾತ್ರ ನಾನು ತೊಗೊಂಡಿರೋದು. ನೋಡಿ, ಅವ್ರಿಗೆ ಅಂತ ಮೂರು ನಾಲ್ಕು ಬನೀನ್ ತೊಗೊಂಡಿದ್ರು ಅಷ್ಟೇ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದೆಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ತೊಗೊಂಡು ಮನೆ ಮೇಲೆ ತುಂಬ ಬಿಸಿಲಿತ್ತಲ್ಲ, ತುಂಬ ಫುಲ್ ಬಾಯಾರಿಕೆ ಆಗ್ತಾಯಿತ್ತು ಅಂತ ಕಲ್ಲಂಗಡಿ ಹಣ್ಣಿತ್ತು ಅಂತ ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡಿದ್ದೆ ನಾನು ಮತ್ತು ನಮ್ಮ ಯಜಮಾನ್ರು ಕುಡ್ಬಿಟ್ಟು ಆಮೇಲೆ ಹೊಟ್ಟೆ ಹಸ್ವಾಗ್ತಾಯಿದೆ ಅಂತ ಹೇಳಿದ್ರು. ಅದಕ್ಕೇ ದೋಸೆ ಮಾಡೋಣ ಅಂತ ದೋಸೆ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my channel. Thank you.